ಸಂಕೇಶ್ವರ ಸ್ವಾಭಿಮಾನಿ ಪೆನಲ್ ಪರ ಭರ್ಜರಿ ಮತಯಾಚನೆ. ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಆಡಳಿತ ಮಂಡಳಿ ನಿರ್ದೇಶಕರ ಸ್ಥಾನಕ್ಕೆ ಸ್ಪರ್ಧಿಸುತ್ತಿರುವ ಸ್ವಾಭಿಮಾನಿ ಪೆನಲ್ ಅಭ್ಯರ್ಥಿಗಳ ಪರವಾಗಿ ಸಂಕೇಶ್ವರ ನಗರದ ಪ್ರಮುಖ ಬೀದಿಗಳಲ್ಲಿ ಪ್ರಚಾರ ನಡೆಯಿತು. ಅಭ್ಯರ್ಥಿಗಳಾದ ಶ್ರೀ ಗಜಾನನ್ ಕೊಳ್ಳಿ ಹಾಗೂ ಶ್ರೀ ಶಿವಾನಂದ್ ಮುಡ್ಸಿ ಮನೆ ಮನೆಗೆ ಭೇಟಿ ನೀಡಿ ಜನರನ್ನ ಭೇಟಿಯಾಗಿ ನಮ್ಮ ಸ್ವಾಭಿಮಾನಿ ಪೆನಲ್ಗೆ ನಿಮ್ಮ ಅಮೂಲ್ಯವಾದ ಮತ ನೀಡಿ ಆಶೀರ್ವದಿಸಬೇಕು ಎಂದು ಮನವಿ ಮಾಡಿದರು. ಮಾಧ್ಯಮದೊಂದಿಗೆ ಮಾತನಾಡಿದ ಶ್ರೀ ಗಜಾನನ್ ಕೊಳ್ಳಿ ಅವರು, ಪುರಸಭೆ ಮಾಜಿ ಅಧ್ಯಕ್ಷನಾಗಿ ಹಾಗೂ ಸಮಾಜ ಸೇವಕನಾಗಿ ನಾನು ಗುರುತಿಸಿಕೊಂಡಿದ್ದೇನೆ. ಈ ಬಾರಿ ಸ್ವಾಭಿಮಾನಿ ಪೆನಲ್ನಿಂದ ಅಭ್ಯರ್ಥಿಯಾಗಿ ನಿಲ್ಲಲು ಶ್ರೀ ರಮೇಶ್ ಕತ್ತಿ, ಶ್ರೀ ಎಬಿ ಪಾಟೀಲ್ ಮತ್ತು ಜನಪ್ರಿಯ ಶಾಸಕ ನಿಖಿಲ್ ಕತ್ತಿ ಅವರ ಆಶೀರ್ವಾದ ದೊರೆಯುತ್ತಿದೆ. ಆದ್ದರಿಂದ ನೀವು ನಮ್ಮ ಪೆನಲ್ಗೆ ನಿಮ್ಮ ಬೆಂಬಲ ನೀಡಿ ನಮ್ಮನ್ನ ಗೆಲ್ಲಿಸಬೇಕು ಎಂದು ಹೇಳಿದರು. ಅದೇ ವೇಳೆ ಶ್ರೀ ಶಿವಾನಂದ್ ಮುಡ್ಸಿ ಅವರು ನಮ್ಮ ಸ್ವಾಭಿಮಾನಿ ಪೆನಲಿನ ಅಭ್ಯರ್ಥಿಗಳಿಗೆ ಇಪ್ಪತ್ತೆಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಯಲಿರುವ ಚುನಾವಣೆಯಲ್ಲಿ ನೀವು ನಿಮ್ಮ ಅಮೂಲ್ಯವಾದ ಮತ ನೀಡಿ ಆಶೀರ್ವದಿಸಬೇಕು ಎಂದು ಜನರಿಗೆ ಮನವರಿಕೆ ಮಾಡಿದರು. ಸಂಕೇಶ್ವರ್ನ ಗಣ್ಯರು, ಮುಖಂಡರು ಹಾಗೂ ಯುವಕರು ಈ ಪ್ರಚಾರದಲ್ಲಿ ಭಾಗವಹಿಸಿ ಭರ್ಜರಿಯಾಗಿ ಮತಯಾಚಿಸಿದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. Bureau report Sunil Lalge, C L nine Kannada news, Sankeshwar.
ಸಂಘ ಇದರ ಚುನಾವಣೆಯನ್ನು ಬರುವ ಇಪ್ಪತ್ತೆಂಟನೇ ತಾರೀಕಿನ ದಿವಸ ನಡೆದಿದ್ದು, ಇದರಲ್ಲಿ ಹದಿನೈದು ಜನರನ್ನು ಆಯ್ಕೆ ಮಾಡಬೇಕಾಗಿದೆ. ಈಗಾಗಲೇ ರಮೇಶ್ ಕತ್ತಿ, ನಿಖಿಲ್ ಕತ್ತಿ ಹಾಗೂ ಎ ಬಿ ಪಾಟೀಲ್ ಸಾಹೇಬರು ಈ ಎರಡೂ ಜನರ ಒಕ್ಕೂಟದಿಂದ ಒಂದು ಪ್ಯಾನಲ್ನಲ್ಲಿ ಇರ್ತಕ್ಕಂಥ ಹದಿನೈದು ಮಂದಿ ಸ್ಪರ್ಧಾಳುಗಳು ತಮ್ಮ ಪ್ರಚಾರ ಕಾರ್ಯವನ್ನು ಸುಮಾರು ಹದಿನೈದು ದಿವಸ ನಡೆಸ್ತಾ ಇದ್ದಾರೆ. ಇದರಲ್ಲಿ ಸಾಕಷ್ಟು ಜನರ ಒಲವು ನೋಡಿದರೆ ಈ ಎಲ್ಲ ಹದಿನೈದು ಹದಿನೈದು ಸ್ಪರ್ಧಾಳುಗಳು ಅತಿ ದೊಡ್ಡ ಅಂತರದಿಂದ ಗೆಲುವು ಸಾಧಿಸ್ತಾರೆ ಅನ್ನುವಂಥದ್ದು ಈಗಾಗಲೇ ಗೊತ್ತಾಗಿದೆ. ಜೊತೆಯಲ್ಲಿ ಇದೇ ಒಂದು ತಿಂಗಳಲ್ಲಿ ನಡೀತಕ್ಕಂಥ ಜಿಲ್ಲಾ ಮಧ್ಯವರ್ತಿ ಸಹಕಾರಿ ಬ್ಯಾಂಕ್ ಚುನಾವಣೆ ಕೂಡ ಅತ್ಯಂತ ಘರ್ಷಣೆಯಿಂದ ತಾಲೂಕಾದಲ್ಲಿ ನಡೀತಾ ಇತ್ತು. ಈಗಾಗಲೇ ತೊಂಬತ್ತೆಂಟರ ಪೈಕಿ ಎಂಬತ್ತೆಂಟರ ಪೈಕಿ ಆ, ಸುಮಾರು ಅರವತ್ತ ಎಂಟು ಡೆಲಿಗೇಟ್ಗಳು, ಪಿ ಕೆ ಪಿ ಎಸ್ ಡೆಲಿಗೇಟ್ಗಳು ರಮೇಶ್ ಕತ್ತಿ ಅವರ ಜೊತೆಯಲ್ಲಿ ಇದ್ದಾವೆ ಮತ್ತು ಅವರು ಅದರಲ್ಲೂ ಕೂಡ ದೊಡ್ಡ ಅಂತರದಿಂದ ಗೆಲುವು ಈಗಾಗಲೇ ಸಾಧಿಸಿದ ಅಂತ ನಾನು ಜಾಹೀರು ಮಾಡಬೇಕಾಗ್ತದೆ. ಈ ನಿಟ್ಟಿನಲ್ಲಿ ಎರಡೂ ಒಂದಕ್ಕೊಂದು ಇಂಪ್ಯಾಕ್ಟ್ ಆಗಿ ಮ- ಈ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರ ಸಂಘದ ಮ- ಜನರ ಮತದಾರರ ಭಾರಿ ಪ್ರಮಾಣದಿಂದ ನಮಗೆ ಬೆಂಬಲ ತೋರಿಸಿ ನಮ್ಮ ಜಯಭೇರಿ ಮಾಡ್ತಿರ್ತಾರೆ.
ನೀವು ಸಂಕೇಶ್ವರ ಜನತೆ, ಸಂಕೇಶ್ವರ ಭಾಳ ಜನ ಎರಡೂ ಕಣ್ಣುಗಳು ಯಾವ ಅಂದ್ರೆ, ಒಂದು ಎ ಬಿ ಪಾಟೀಲು, ಒಂದು ಕತ್ತಿ. ಅವ್ರು ಕೂಡ್ಯಾರ, ಆ ಪ್ರಾಬ್ಲಮ್ ನಮಗೆ ಸಾಲ್ವ್ ಆಗಿದೆ. ನೀವೇನ ಬೇರೆ ಕಣ್ಣ ನಮ್ಮದಲ್ಲ ಅದು. ಇಲ್ಲಿ ಇರೋದು ಹುಕ್ಕೇರಿ ತಾಲೂಕು ಒಳಗೆ ಎರಡು ಕಣ್ಣು, ಒಂದು ಎ ಬಿ ಪಾಟೀಲು, ಕತ್ತಿ. ಅವ್ರು ಎರಡು ಕೂಡಿಬಿಟ್ಟಾರ, ನಮ್ದು ಪ್ರಾಬ್ಲಮ್ ಸಾಲ್ವ್.
ಅಭ್ಯರ್ಥಿಗಳಿಗೆ ಯಾವುದೇ ರೀತಿ ತೊಂದರೆ ಇಲ್ಲ.
ಅಭ್ಯರ್ಥಿಗಳು ಯಾವುದು ಹಾ ಯಾವಾಗ ಅವ್ರು ಕೂಡ್ಯಾರಲ್ಲ, ಅವಾಗ ನಮ್ಗೆ ಜಯ ಆಗ್ಬಿಟ್ಟದು.
ಹದಿನೈದು ತಾರೀಕು ದಿವಸ ಜರುಗುವ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಎ ಬಿ ಪಾಟೀಲ್ ಹಾಗೂ ರಮೇಶ್ ಕತ್ತಿ ಮತ್ತು ನಿಖಿಲ್ ಕತ್ತಿ ಪರವಾಗಿ ಹದಿನೈದು ಜನ ಸ್ಪರ್ಧಾಳುಗಳು ಇದ್ದಾರೆ. ಈ ಚುನಾವಣೆಯನ್ನು ಮುಂಜಾನೆ ಒಂಬತ್ತರಿಂದ ಸಂಜೆ ನಾಲ್ಕರವರೆಗೆ ನಡೀತಾ ಇದ್ದಾವೆ. ಈ ಸಂಕೇಶ್ವರ ಭಾಗದಿಂದ ಹೋಗುವ ಜನರು ಎಲಿಮಂಡಲ ಕ್ರಾಸಲ್ಲಿ ಇರ್ತಕ್ಕಂಥ ಬಾಪೂಜಿ ಶಾಲೆಯಲ್ಲಿ ಮತದಾನ ಆಗ್ತವೆ. ಉಳಿದ ಆ ಭಾಗದ ಜನರು ಆ ಕಡೆ ಘೋಡಗೇರಿ ಆಗಲಿ, ರಕ್ಷಿ ಭಾಗದ, ಶಿರಗಾಂವ್ ಭಾಗದ ಜನರಿಗೆ ಅವರ ಮತ ಕೇಂದ್ರ ಈ ಹುಕ್ಕೇರಿಯಲ್ಲಿ ಅದ. ಈ ಎರಡು ಮತ ಕೇಂದ್ರಗಳಲ್ಲಿ ಬರ್ತಕ್ಕಂಥ ಈ ಬಿ ಪಾಟೀಲ್ ಹಾಗೂ ಈ ನಮ್ಮ ರಮೇಶ್ ಕತ್ತಿ, ನಿಖಿಲ್ ಕತ್ತಿ ಪರವಾಗಿ ಬರ್ತಕ್ಕಂಥ ಜನರು, ಮತದಾರರು ಈ ಪ್ಯಾನಲ್ಗೆ ಹದಿನೈದು ಜನರಿಗೆ ಮತ ಹಾಕಿ ಅವ್ರನ್ನ ಜಯಭೇರಿ ಮಾಡಬೇಕಾಗಿ ಅಂತ ನಮ್ಮ ಮತದಾರರಿಗೆಲ್ಲರಿಗೂ ನಾನು ಕೈ ಮುಗಿದು ಎಲ್ಲರಿಗೂ ವಿನಂತಿಸುತ್ತೇನೆ.